ಮಿತ್ರರೇ ನಮಸ್ಕಾರ. ಈಗ ನಾನು K2ನಲ್ಲಿ ಹೇಗೆ ವೈದ್ಯಕೀಯ ಮರು ವೆಚ್ಚವನ್ನು ಅಂದರೆ ಮೆಡಿಕಲ್ ರಿಯಂಬರ್ಸ್ಮೆಂಟ್ ಬಿಲ್ಲನ್ನು ಹೇಗೆ ಮಾಡ್ಕೊಳ್ಳೋದು ಅನ್ನುವಂಥದ್ದು ಕುರಿತು ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತೀನಿ. ಈಗ ನಾವು ಇಲ್ಲಿ ಕೇಸ್ ವರ್ಕರ್ ರೋಲನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅಲ್ಲಿ ಬಂದ್ಬಿಟ್ಟು ಬಿಲ್ ಪ್ರಿಪ್ರೇಷನ್ ಅಂಡ್ ಸಬ್ಮಿಷನ್ ಅಂತ ಇದೆ. ಅದ್ರ ಮೇಲೆ ಕರ್ಸರ್ ತಗೊಂಡೋದ್ರೆ ಪ್ರೋಸೆಸ್ ಮತ್ತು ರಿಪೋರ್ಟ್ಸ್ ಅಂತ ಇರುತ್ತೆ. ಪ್ರೋಸೆಸ್ ಅಲ್ಲಿ ಬಂದ್ಬಿಟ್ಟು ಕ್ರಿಯೇಟ್ ಬಿಲ್ ಅಂತ ಮಾಡಿ. ಸೊ ಇಲ್ಲಿ ಕ್ರಿಯೇಟ್ ಬಿಲ್ ಆದ್ಮೇಲೆ ಇಲ್ಲಿ ಬಿಲ್ ಸೆಕ್ಟರ್ ಅಂತ ಇದೆ. ಇದು ಬಂದ್ಬಿಟ್ಟು TP ಬಿಲ್ಲೇ ಆಗಿರುತ್ತೆ. ಯಾವಾಗಲೂ ಕೂಡ ಮೆಡಿಕಲ್ ಬಿಲ್ಲು TP ಬಿಲ್ಲೇ ಆಗಿರುತ್ತೆ. ನಂತರ ಬಿಲ್ ಟೈಪ್ ಬಂದ್ಬಿಟ್ಟು CTS 1 ಆಗುತ್ತೆ. ಸೊ CTS 1 ಅನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಕ್ಲೈಮ್ ಟೈಪ್ ಅಂತ ಇದೆಯಲ್ಲ, ಇಲ್ಲಿ ಜನರಲ್ ಮೆಡಿಕಲ್ ರಿಎಂಬರ್ಸ್ಮೆಂಟ್ ಅಂತ ಇದೆ ನೋಡಿ, ಇಲ್ಲಿ ಜನರಲ್ ಮೆಡಿಕಲ್ ರಿಎಂಬರ್ಸ್ಮೆಂಟ್ ಅಂತ. ಸೊ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದನ್ನ ಸೆಲೆಕ್ಟ್ ಮಾಡಿದ್ದಾದ್ಮೇಲೆ ನೆಕ್ಸ್ಟ್ ಓಪನ್ ಕೊಡಿ. ಓಪನ್ ಮಾಡಿದ್ಮೇಲೆ ನಿಮ್ಗೆ ಈ ತರ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಬಂದ್ಬಿಟ್ಟು ಆಫ್ಲೈನ್ ಆರ್ಡರ್ ಅಂತ ಇದೆಯಲ್ಲ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೀವೇನು ಆರ್ಡರ್ ಬಂದಿದೆಯಲ್ಲ ಅಥವಾ ಕಚೇರಿ ಜ್ಞಾಪನ ಏನಾದರೂ ಮಾಡ್ಕೊಂಡಿದ್ರೆ ಅದಕ್ಕೆ ಆರ್ಡರ್ ನಂಬರ್ ಅನ್ನ ನಾವು ಮಸ್ಟ್ ಅಂಡ್ should mention ಮಾಡಲೇಬೇಕು. ಸೊ ಇಲ್ಲಿ ನಮಗೆ ನಮ್ಮಲ್ಲಿ ಆರ್ಡರ್ ಏನಿದೆಯೋ ಅದನ್ನ ನಾನು ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ನೀವು ಕೂಡ ಯಾವುದೇ ಕಾರಣಕ್ಕೂ ಕೂಡ ಆರ್ಡರ್ ನಂಬರನ್ನು ಮಿಸ್ ಮಾಡ್ದಲೆ ಎಂಟರ್ ಮಾಡಿ. ಮತ್ತೆ ಅದರ ದಿನಾಂಕ ಯಾವ ಡೇಟು ಅಂತ, ಓಕೆ, ಡೇಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಿದ್ದಾದ್ಮೇಲೆ ಓಪನ್ ಕೊಡಿ. ಓಪನ್ ಆಗುತ್ತೆ. ಸೊ ಓಪನ್ ಆದ್ಮೇಲೆ ಇಲ್ಲಿ ನಿಮ್ಮ ಹೆಡ್ ಆಫ್ ಅಕೌಂಟ್ ಏನಿದೆಯಲ್ಲ, ಎಕ್ಸ್ಪೆಂಡಿಚರ್ ಹೆಡ್ ಆಫ್ ಅಕೌಂಟ್ ಅಂತ ಇದೆಯಲ್ಲ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಲ್ಲಿ ಒಂದೇ ಇರುತ್ತೆ, ಮೆಡಿಕಲ್ ರಿಯಂಬರ್ಸ್ಮೆಂಟ್ ಒಂದೇ ಇರುತ್ತೆ. ನಿಮ್ಮಲ್ಲಿ ಅಮೌಂಟ್ ಎಷ್ಟು ಬಂದಿದೆ ಅಂತಾನು ಇಲ್ಲಿ ತೋರಿಸುತ್ತೆ, ಅದನ್ನ ನೋಡ್ಕೊಳ್ಳಿ. ಇಲ್ಲಿ ಪೇ ಬಿಲ್ ಅಂತ ಇದೆಯಲ್ಲ, ವೇತನ ಬಿಲ್ಲು, ಇಲ್ಲೇ ನಾವೀಗ ಬಿಲ್ ಅನ್ನ ಮಾಡುವಂಥದ್ದು. ಸೊ ಇಲ್ಲಿ ಆ ಎಂಪ್ಲಾಯಿಯನ್ನ ಸೆಲೆಕ್ಟ್ ಮಾಡೋ, ಎಂಪ್ಲಾಯ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಂಪ್ಲಾಯ್ ಮತ್ತು ಅದರ್ ಅಂತ ಇದೆ, ಎಂಪ್ಲಾಯ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಯಾಕೆಂದ್ರೆ ಅದೇ ಎಂಪ್ಲಾಯ್ಗೆ ಬಿಲ್ ಮಾಡೋದಾಗಿರೋದ್ರಿಂದ ಆ ಎಂಪ್ಲಾಯಿಯನ್ನ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಎಂಪ್ಲಾಯ್ KJID number ಅನ್ನ ನೀವು ಇಲ್ಲಿ ಎಂಟರ್ ಮಾಡಿ. ಎಂಟರ್ ಮಾಡಿ ಆದ್ಮೇಲೆ ಇಲ್ಲಿ ಒಂದು ಪಕ್ಕದಲ್ಲಿ ಸ್ಪೇಸ್, ಖಾಲಿ ಸ್ಪೇಸ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ employee details cannot be fetched from HRMS ಅಂತ ಇದೆ, ಓಕೆ ಕೊಡಿ. ಸೊ ಅದು ತಂತಾನೆ ಅವರ ಪೂರ್ತಿ ಡೀಟೇಲ್ಸ್ ಇಲ್ಲಿ ಅವರ ವೇತನ ಶ್ರೇಣಿ, ಬೇಸಿಕ್ ಎಷ್ಟಿದೆ ಅವೆಲ್ಲವೂ ಕೂಡ ಇಲ್ಲಿ ತೋರಿಸುತ್ತೆ. ಇಲ್ಲಿ ಬಂದ್ಬಿಟ್ಟು ವೈದ್ಯಕೀಯ ಮರು ವೆಚ್ಚ ಎಷ್ಟಕ್ಕೆ ನಾವು ಮಾಡ್ಕೊಳ್ಬೇಕಾಗಿರೋ ಅಂಥದ್ದನ್ನ ನೀವು ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಓಕೆ, ಇಲ್ಲಿ ವೈದ್ಯಕೀಯ ಭತ್ಯೆಯನ್ನು ಕಡಿತಗೊಳಿಸಿ. ಯಾಕೆ ಅಂತ ಹೇಳಿದ್ರೆ 7ನೇ ವೇತನ ಆಯೋಗದ ನಂತರ ಟ್ರೀಟ್ಮೆಂಟ್ ಆಗಿದ್ರೆ ಅವರಿಗೆ ಒಂದು ತಿಂಗಳಿಗೆ 500 ರೂಪಾಯಿ ಆಗುತ್ತೆ. ಅದಕ್ಕೂ ಹಿಂದೆ ಆದ್ರೆ ಒಂದು ತಿಂಗಳಿಗೆ 200 ರೂಪಾಯಿ. 2 ತಿಂಗಳಲ್ಲಿ ಟ್ರೀಟ್ಮೆಂಟ್ ಆಗಿದ್ರೆ, ಯಾಕಂದ್ರೆ ಟ್ರೀಟ್ಮೆಂಟ್ ಲಾಂಗ್ ಪ್ರೋಸೆಸ್ ಆಗಿದ್ರೆ 2 ತಿಂಗಳಲ್ಲಾದ್ರೆ ಅದೇ ನೀವು ವೇತನ ಆಯೋಗವನ್ನ ನೋಡ್ಕೋಬೇಕು. ಒಂದು ತಿಂಗಳಿಗೆ 200 ರೂಪಾಯಿ ವೇತನ ಆಯೋಗಕ್ಕೂ ಮುಂಚೆ, 7ನೇ ವೇತನ ಆಯೋಗಕ್ಕೂ ಮುಂಚೆ, ಆಗಸ್ಟ್ನಿಂದ ಮುಂಚೆ ಆದ್ರೆ ಒಂದು ತಿಂಗಳಿಗೆ 200 ರೂಪಾಯಿ ಇತ್ತು. ಈಗ ಪೇ ಸ್ಕೇಲ್ ಆದ್ಮೇಲೆ 500 ರೂಪಾಯಿ ಆಗಿರೋದ್ರಿಂದ ಇತ್ತೀಚೆಗೆ ಮಾಡ್ಕೊಳ್ಳುವಂಥದ್ದಾದ್ರೆ ನೀವು 500 ರೂಪಾಯಿ ಒಂದು ತಿಂಗಳಿಗೆ ಕಟ್ ಮಾಡ್ಬೇಕು. 2 ತಿಂಗಳಾದ್ರೆ 1000, ಈ ರೀತಿನಲ್ಲಿ ನೀವು ಕಟ್ ಮಾಡ್ಬೇಕಾಗತ್ತೆ. ಆ್ಯಡ್ ಕೊಡಿ.
ಸೊ ಅದು ಆ್ಯಡ್ ಆಯಿತು. ನಂತರ ಮತ್ತೆ ಬನ್ನಿ, ನೀವೇನಾದ್ರೂ ಒಂದೇ ಒಬ್ರದೇ ಎಂಪ್ಲಾಯ್ ಆಗಿದ್ರೆ ಮುಂದೆ ಹೋಗಿ, ಇಲ್ಲ ಅಂತ ಹೇಳಿದ್ರೆ ಇನ್ನೊಂದು ಅದೇ ಸೇಮ್ ಹೆಡ್ ಆಫ್ ಅಕೌಂಟ್ ಅಲ್ಲಿ ಇನ್ನೊಂದು ಬಿಲ್ ಅನ್ನ ಮಾಡ್ಕೋಬೇಕಾದ್ರೆ ಇದರಲ್ಲಿ ಆಡ್ ಮಾಡ್ಕೊಂಡು ಮತ್ತೆ ನೀವು ಮಾಡ್ಬೇಕಾಗತ್ತೆ. ಸೊ ಆ ಎಂಪ್ಲಾಯ್ದು KJD number enter ಮಾಡಿದ್ರೆ ಸೊ ಅದು ಕೂಡ ಇದೇ ರೀತಿನಲ್ಲಿ ಸೆಲೆಕ್ಟ್ ಆಗುತ್ತೆ. ಬೇಸಿಕ್ಕು ಅವರ ಡೆಸಿಗ್ನೇಷನ್ ಎಲ್ಲ ಸೆಲೆಕ್ಟ್ ಆಗುತ್ತೆ. ನೀವು ಇದನ್ನ ಮತ್ತೆ ಅವರ ಅಮೌಂಟ್ ಅನ್ನ ಸೆಲೆಕ್ಟ್ ಮಾಡಿ. ಸೊ ಇಲ್ಲಿ ಬಂದ್ಬಿಟ್ಟು ಈ ಎಂಪ್ಲಾಯ್ದು 2 ತಿಂಗಳು ಅಂದ್ರೆ ವೇತನ ಆಯೋಗಕ್ಕೂ ಹಿಂದೆ ಟ್ರೀಟ್ಮೆಂಟ್ ಆಗಿರೋದ್ರಿಂದ ನಾನು 2 ತಿಂಗಳದ್ದು ಸೇರಿಸಿ ಕಟ್ ಮಾಡ್ತಾ ಇದ್ದೀನಿ. ಸೊ ಅದನ್ನ ನೀವು ಗಮನದಲ್ಲಿಟ್ಟು ಕಟ್ ಮಾಡ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ TPL reject ಮಾಡ್ತಾರೆ, ನೀವು ಮೆಡಿಕಲ್ ಅಲೋಯನ್ಸ್ ಅನ್ನ ಕಟ್ ಮಾಡಲಿಲ್ಲ ಅಂತ ಹೇಳಿದ್ರೆ. ಸೊ ಇಲ್ಲಿ ಏನು ಇರೋದಿಲ್ಲ. ಇಲ್ಲಿ ಬಂದ್ಬಿಟ್ಟು ರಿಸಿಪ್ಟ್ ಅಮೌಂಟ್ ಸಮ್ಮರಿ ಅಂತ ಇದೆ. ಸೊ ಮೋಡ್ ಆಫ್ ಪೇಮೆಂಟ್ ಅಂತ ಇದೆ, ಅದು ಈ ಪೇಮೆಂಟ್ ಅನ್ನೋದೊಂದು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಇದರಲ್ಲಿ ಏನೂ ಇರೋದಿಲ್ಲ, ಒಂದ್ಸಲ ನೋಡ್ಕೊಳ್ಳಿ ಅಷ್ಟೇ. ಸೊ ಇಲ್ಲಿ ಬಂದ್ಬಿಟ್ಟು ಫಾರ್ವರ್ಡ್ ಮಾಡಿ, ಓಕೆ ಕೊಡಿ. ಸೊ ಇಲ್ಲಿ some issue occurred while generating digital signature ಅಂತ ಇದೆ. ಸೊ ನೀವು ಇದನ್ನ ಇನ್ನೊಮ್ಮೆ ಡಿಜಿಟಲ್ ಸಿಗ್ನೇಚರ್ ಅನ್ನ ನೋಡ್ಕೊಳ್ಳಿ, ಅಥವಾ ಲೋಕಲ್ ಅಸ್ಟ್ ಆಗ್ತಾ ಇರುತ್ತೆ, ಅದನ್ನು ಒಂದ್ಸಲ ನೋಡ್ಕೊಳ್ಳಿ. ಅದನ್ನು ನೋಡ್ಕೊಂಡಾದ್ಮೇಲೆ ಅದು ಫಾರ್ವರ್ಡ್ ಆಗತ್ತೆ. ಫಾರ್ವರ್ಡ್ ಆಗಿ ಸೂಪರಿಂಟೆಂಡೆಂಟ್ ಲಾಗಿನ್ ಅಲ್ಲಿ ಬರುತ್ತೆ. ಓಕೆ, ಸೊ ಇನ್ನೊಮ್ಮೆ ನಾನು ಲೋಕಲ್ ಅಸ್ಟ್ ಮಾಡ್ತೀನಿ. ಸೊ ಇಲ್ಲೂ ಕೂಡ ಹೀಗೆ ಬಂದ್ರೆ ನೀವು ಇನ್ನೊಂದು 2-3 ಟೈಮು ಹೀಗೆ ಮಾಡಬೇಕಾಗತ್ತೆ. ಸೊ 404 not found ಅಂತ ಇದ್ರೆ ಲೋಕಲ್ ಅಸ್ಟ್ ಕ್ಲಿಯರ್ ಆಗಿದೆ ಅಂತ. ಸೊ ಈಗ ಬಿಲ್ ಫಾರ್ವರ್ಡ್ ಆಗುತ್ತೆ. ಅದನ್ನ ನೀವು ಕೆಲವು ಸಲ ಬ್ಯುಸಿ ಇದ್ರೆ ಮತ್ತು ಹಾಗೆ ಬರ್ಬೋದು, ಅದನ್ನು ನೀವು ಟ್ರೈ ಮಾಡಿದ್ರೆ ನೆಕ್ಸ್ಟ್ ಅದು ಹೋಗುತ್ತೆ. ಸೊ ಇತ್ತೀಚೆಗೆ K2 ನಲ್ಲಿ ಸಾಫ್ಟ್ವೇರ್ ಬ್ಯುಸಿ ಇರೋದ್ರಿಂದ ಸೊ ಈ ರೀತಿ ಬರೋ ಸಾಧ್ಯತೆಗಳಿದೆ. ಅದನ್ನ ಮತ್ತೆ ನೀವು ಟ್ರೈ ಮಾಡಿದ್ರೆ, ನೀವು ಇದನ್ನ ಫಾರ್ವರ್ಡ್ ಮಾಡಿದ್ರೆ ನಿಮ್ಮ ಸೂಪರಿಂಟೆಂಡೆಂಟ್ ಲಾಗಿನ್ ಅಲ್ಲಿ ಹೋಗುತ್ತೆ. ಸೂಪರಿಂಟೆಂಡೆಂಟ್ ಲಾಗಿನ್ ಅಲ್ಲಿ ನೀವು ಆಸ್ ಯೂಶಲಿ ಬೇರೆ ಬಿಲ್ಗಳನ್ನೆಲ್ಲ ಹೇಗೆ ಮಾಡ್ತಾ ಹೋಗ್ತಿದ್ರೋ ಅದೇ ರೀತಿ ಬಿಲ್ ಅನ್ನ ಮಾಡ್ತಾ ಹೋಗ್ಬೋದು. ಇದು ಮೊಟ್ಟ ಮೊದಲನೇದಾಗಿ ನಾವು ಕೇಸ್ ವರ್ಕರ್ ಲಾಗಿನ್ ಅಲ್ಲಿ ಹೇಗೆ ಮಾಡ್ಕೊಳ್ಳೋದು ಅನ್ನುವಂಥದ್ದು ಕುರಿತ ಇದಾಗಿತ್ತು. ಸೊ ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಈ ಸಂದರ್ಭದಲ್ಲಿ ಯಾವುದೇ ರೀತಿ ನಿಮಗೆ ಗೊಂದಲಗಳಿದ್ರು ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದಗಳು.